ರೇವಣಸಿದ್ದೇಶ್ವರ ಏತ ನೀರಾವರಿ ಬಿಟ್ಟು ಹೋದ ಹಳ್ಳಿಗೆ ಬೇಕೇ ಬೇಕು, ಬೇಕೇ ಬೇಕು.
ಸರ್ ಆಗ್ರೆ ಘೋಷಣೆ ಆಗ್ರೆ ಹಾಗೆ.
ಬೋಲೋ ಭಾರತ್ ಮಾತಾ ಕಿ. ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ರೇವಣಸಿದ್ದೇಶ್ವರಿ ಎರಡನೇ ಹಂತದ ನೀರಾವರಿ ಆಗಲೇಬೇಕು, ಆಗಲೇಬೇಕು. ಜಾಕ್ವೆಲ್ಗಳು ಬಿಡಲೇಬೇಕು.
ಬಿಡಲೇಬೇಕು, ಬಿಡಲೇಬೇಕು.
ಇವತ್ತು ಕನ್ನೂರು ಭಾಗದ ಅಕ್ಕಪಕ್ಕದಲ್ಲಿರ್ತಕ್ಕಂಥ 10 ಹಳ್ಳಿಗಳು, ಚಿಕ್ಕ ಪುಟ್ಟ ಹಳ್ಳಿಗಳು, ವಸ್ತಿಗಳೇನಪ್ಪ ಅಂತಂದ್ರೆ ರೇವಣಸಿದ್ದೇಶ್ವರ ಏತ್ ನೀರಾವರಿ ಅಂತ ಹೇಳಿ ತಿಡಗುಂದಿ ಅಕ್ವಾಡಕ್ಟ್ ಮುಖಾಂತರ ಒಂದನೇ ಹಂತ ಆಯಿತು. ಎರಡನೇ ಹಂತದೊಳಗೆ ಏನಪ್ಪ ಅಂದ್ರೆ ಭೂಮಿ ಒಳಗೆ ಪೈಪ್ಲೈನ್ ಅಂತ ಹೇಳಿ ಮತ್ತೆ ಇಂಡಿ ಭಾಗಕ್ಕೆ ಎರಡನೇ ಬಾರಿ ಒಯ್ಯಾಕತ್ತಾರೆ. ಕಳೆದ ಬಾರಿ ನಾವು ಹೋರಾಟ ಮಾಡಿದಾಗ ಏನಾಯ್ತಪ್ಪ ಅಂದ್ರೆ ಕಟಕದೊಂಡ ಶಾಸಕ ಏನೈತಂದ್ರೆ ವಿಧಾನಸೌಧದೊಳಗೆ ಬೆಂಗಳೂರೊಳಗೆ ಮಾತಾಡಿದ್ರು, ಮೊನ್ನೆ ಚಳಿಗಾಲ ಅಧಿವೇಶನ ಒಳಗೂ ಮಾತಾಡಿದ್ರು. ಕೇವಲ ಮಾತಾಗಬಾರ್ದು, ನೀರಾವರಿ ಮಂತ್ರಿಗಳು ನಮ್ಮ ಭಾಗಕ್ಕೆ ಬರಬೇಕು. ಈಗ ಹೊಂಟಿರ್ತಕ್ಕಂಥ ರೇವಣಸಿದ್ದೇಶ್ವರ ಪೇಸ್-2 ಒಳಗೆ ನಮ್ಮ ಎಲ್ಲ ನೀರಾವರಿ ವಂಚಿತ ಪ್ರದೇಶ ಆಗಿರ್ತಕ್ಕಂಥ 10 ಹಲವು ಹಳ್ಳಿಗಳೇನಪ್ಪ ಅಂತಂದ್ರೆ DPR ಒಳಗೆ ಅದ್ರೊಳಗೆ ಸೇರ್ಸ್ಕೋಬೇಕು ನಮ್ಮ ಹಳ್ಳಿಗಳು. ನಮ್ಮ ಭಾಗಕ್ಕೆ ಏನಪ್ಪ ಅಂತಂದ್ರೆ ಬ್ಯಾಸಿಗೆ ಕಾಲೊಳಗೆ ಕುಡಿಲಿಕ್ಕೆ ನೀರೇ ಕೊಡ್ರಿ ಅಂತೇಳಿ ಇದು ಎರಡನೇ ಹಂತದೊಳಗೆ ಹೋರಾಟ ಮಾಡತ್ತದ. ಅದಕ್ಕೆ ಸರ್ಕಾರ ಗಮನದಲ್ಲಿ ಇಟ್ಕೊಂಡು ಮುಂಬರುವ ದಿನಗಳೊಳಗೆ ಏನಪ್ಪ ಅಂತಂದ್ರೆ ನಮ್ಮ ಭಾಗಕ್ಕೆ ಕುಡಿಲಿಕ್ಕೆ ನೀರು ಅನುಕೂಲ ಮಾಡಿ ಕೊಡ್ಬೇಕಂತೇಳಿ ಈ ಮುಖಾಂತರ ಸರ್ಕಾರಕ್ಕೆ ಏನಪ್ಪ ಅಂತಂದ್ರೆ ಎಚ್ಚರಿಕೆ ಕೊಡತ್ತೀವಿ. ಆದಾಗ್ಯೂ ಸಹಿತ ನೀವು ಕೇವಲ ಏನಪ್ಪ ಅಂತಂದ್ರೆ ನಮ್ಮ ರೈತರಿಗೆ ಯಾರಿಗೆ ಗಮನಕ್ಕೆ ತರಲಾರ್ದೆ ನೀವು ಆ ರೇವಣಸಿದ್ದೇಶ್ವರ ಏತ್ ನೀರಾವರಿ ಎರಡನೇ ಫೇಸ್ ಏನಪ್ಪ ಅಂತಂದ್ರೆ ಕೆಲಸ ಮಾಡ್ಕೊಂಡು ಹೋಗ್ತೀರಿ ಅಂತಂದ್ರೆ ಅದಕ್ಕೆ ನಾವು ಅವಕಾಶ ಮಾಡಿಕೊಡಂಗಿಲ್ಲ. ಎಲ್ಲ ರೈತರು ಏನಪ್ಪ ಅಂತಂದ್ರೆ ನಮ್ದು ಅದ್ರೊಳಗೆ ಕನ್ನೂರು ಗ್ರಾಮದ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಮಡಸ್ನಾಳ, ದರ್ಗಾ, ಶಿರ್ನಾಳ್ ಹಿಡ್ಕೊಂಡು ಏನಪ್ಪ ಅಂತಂದ್ರೆ ಅಕ್ಕಪಕ್ಕದ ಎಲ್ಲ ವಸ್ತಿಗಳಿಗೂ ಅನುಕೂಲ ಆಗುವಂಥವು ಏನು ಜಾಕ್ವೆಲ್ ಆಗಲಿ, ಬೂಸ್ಟರ್ಗಳಾಗಲಿ, ಮಿನಿ ಮಿನಿ ಬೂಸ್ಟರ್ಗಳಾಗಲಿ ಅಲ್ಲಿ ಬಿಟ್ಟು ಆ ಭಾಗಕ್ಕೆ ಅನುಕೂಲ ಆಗಂತ ನೀರಾವರಿ ವಂಚಿತ ಪ್ರದೇಶನ ಶಾಶ್ವತವಾಗಿ ಉಳಿದದ ಅದನ್ನು ಅಳಿಸುವಂಥ ಪ್ರಯತ್ನ ನಮ್ಮ ಉಸ್ತುವಾರಿ ಮಂತ್ರಿಗಳು, ಶಾಸಕರು ಮಾಡಬೇಕು. ಪ್ರಾಮಾಣಿಕವಾಗಿ ನೀರಾವರಿ ಮಂತ್ರಿಗಳು ನಮ್ಮ ಭಾಗಕ್ಕೆ ಬಂದು ಹೋಗ್ಬೇಕು. ಯಾಕಪ್ಪ ಅಂತಂದ್ರೆ ಬರೀ ನಾ ಬರ್ತೀನಿ ಅಂತ ಹೇಳಿ ಆಶ್ವಾಸನೆ ಕೊಟ್ಟರೆ ಇಲ್ಲಿವರೆಗೆ ನೀರಾವರಿ ಮಂತ್ರಿ ಬಂದಿಲ್ಲ. ಅದಕ್ಕೆ ಈ ಸರ್ಕಾರದ ಮಟ್ಟದೊಳಗೆ ಏನಪ್ಪ ಅಂತಂದ್ರೆ ನಮ್ಮ ಮಾನ್ಯ ಎಂ.ಬಿ. ಪಾಟೀಲ್ ಸಾಹೇಬ್ರಿಗೆ ಹಾಗೂ ಕಟಕದೊಂಡ ಸಾಹೇಬ್ರಿಗೆ, ಯಾಕಪ್ಪ ಅಂದ್ರೆ ಸರ್ಕಾರ ಇರ್ತಕ್ಕಂಥ ಅಧಿಕಾರದಲ್ಲಿ ಇರ್ತಕ್ಕಂಥ ನಮ್ಮ ಶಾಸಕರು ಇದ್ರೂ ಸಹಿತ ಇಲ್ಲಿವರೆಗೆ ಏನಪ್ಪ ಅಂದ್ರೆ ನೀರಾವರಿ ಮಂತ್ರಿ ಬಂದಿಲ್ಲ. ಬರ್ತೀನಿ ಅಂತೇಳಿ ಸದನದಾಗ ಕೇವಲ ಮಾತು ಕೊಟ್ಟಾರ. ಅದಕ್ಕೆ ಕೂಡಲೇ ನಿಗದಿಯಾಗಿ ಏನಪ್ಪ ಅಂತಂದ್ರೆ ನಮ್ಮ ಗ್ರಾಮಗಳಿಗೆ ಬಂದು ಭೇಟಿ ಕೊಟ್ಟು ಅಲ್ಲಿ ಏನದ, ಯಾಕಂದ್ರೆ ಸಾವಿರ ಸಾವಿರ ಫೂಟ್ ನೀರು ಹೊಡೆದ್ರು ಬೋರ್ ಹಾಕಿದ್ರು ನೀರು ಬೀಳಾತಿಲ್ಲ. ಅದಕ್ಕೆ ಈ ನೀರಾವರಿ ವಂಚಿತ ಪ್ರದೇಶಕ್ಕೆ ರೇವಣಸಿದ್ದೇಶ್ವರ ಫೇಸ್ಟ್ ಒಳಗೆ ನೀವು ಮಾನ್ಯತೆ ಪಡೆದ ಅದ್ರೊಳಗೆ ನಮ್ಮ ಎಲ್ಲ ಗ್ರಾಮಗಳು ಮಡಸ್ನಾಳ, ಕನ್ನೂರು, ಕನ್ನೂರು ದರ್ಗಾ ಬರ್ತಕ್ಕಂಥ ಎಲ್ಲ ದೊಡ್ಡಿಗಳು, ವಸ್ತಿಗಳು ಎಲ್ಲ ಸೇರ್ಪಡೆ ಆಗಬೇಕಂತೇಳಿ DPR ಒಳಗೆ ಈ ಮಾಧ್ಯ ಇವತ್ತಿನ ಹೋರಾಟದ ಮುಖಾಂತರ ಮನವಿ ಮಾಡ್ಕೊತೀವಿ.
ಹೆಸರು?
ಸತೀಶ್ ಅಶೋಕ್ ಪಾಟೀಲ್, ರೈತ ಮುಖಂಡ.
ಹೋರಾಟಗಾರರು ಕನ್ನೂರು ಮತ್ತು ಮಡಸ್ನಾಳದ ಹೋರಾಟಗಾರರು ಬಂದಿದ್ದರು. ಅವರು ತಮ್ಮ ಹಕ್ಕನ್ನು ನಮ್ಮ ಹಕ್ಕನ್ನು ನಮಗೆ ಕೊಡ್ರಿ, ನಮ್ಮ ನೀರು ನಮಗೆ ಇರಲಿ ಅನ್ನುವಂಥ ಅವರು ಹೋರಾಟದ. ಆ ಹೋರಾಟದಲ್ಲಿ ಇವತ್ತು ಅವರು ಸನ್ಮಾನ್ಯ ಇವತ್ತಿನ ನಮ್ಮ ಉಸ್ತುವಾರಿ ಸಚಿವರಾದಂಥ MB Patil ಸಾಹೇಬರಿಗೆ ಮನವಿಯನ್ನು ಅರ್ಪಿಸಿದ್ದಾರೆ. ಆ ಮನವಿಯಲ್ಲಿ ಇವತ್ತು ಅವರು ಬೇಡ್ಕೊಂಡಾರ, ನಮ್ಗೆ ನೀರು ಬೇಕು, ಮೇಲ್ಗಡೆ ನೀರು ಬಂದಿದೆ, ಅದನ್ನು ನಮಗೆ ಕೆಳಗಡೆ ಬರ್ತಾ ಇಲ್ಲ, ಅದಕ್ಕೆ ನಮಗೆ ನೀರು ಬೇಕು ಅಂತ ಅವರು ಬೇಡಿಕೆ ಇಟ್ಟಿದ್ದಾರೆ. ಅವರ ಬೇಡಿಕೆಗೆ ತಕ್ಕಂತೆ ಸರ್ಕಾರ ಸಹಿತ ಅವಶ್ಯವಾಗಿ ಈ ಕೆಲಸ ಮಾಡಬೇಕು ಅಂತ ಆಗ್ರಹ ಮಾಡ್ತೀವಿ. ಮತ್ತು ನಾನು ಏನು ಆಗ್ರಹ ಮಾಡ್ತೀನಪ್ಪ ಅಂದರೆ, ಇವತ್ತು ಬಜೆಟ್ನಲ್ಲಿ, ಈ ವರ್ಷದ ಬಜೆಟ್ ಅಧಿವೇಶನದಲ್ಲಿ ಸೆಷನ್ನಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಬಜೆಟ್ನಲ್ಲಿ ಇದನ್ನು ಹಾಕ್ಕೊಂಡು ನಮಗೆ ನಮ್ಮ ಭಾಗಕ್ಕೆ ಬೇಕಾಗುವಂಥ ಈ ಎರಡನೇ ಸೆಕೆಂಡ್ ಪೇಜ್ನಲ್ಲಿರ್ತಕ್ಕಂಥ 2.465 ನೀರನ್ನು ಕೊಟ್ಟು ಇವತ್ತು ಏತ್ ನೀರಾವರಿ ಪ್ರಾರಂಭಿಸಬೇಕಂತ ಆಗ್ರಹ ಮಾಡ್ತಾ ಇದ್ದೀನಿ. ಜೊತೆಗೆ ಅಕಸ್ಮಾತ್ ನೀವು ತಪ್ಪಿದರೆ ನಾವು ಹೋರಾಟ ಮಾಡೋದು ಶತಸಿದ್ಧ. ಅದಕ್ಕೆ ತಾವು ಶೀಘ್ರ ರೀತಿಯಿಂದ ಇದನ್ನು ಯೋಚಿಸಿ ನಾಳೆ 9ನೇ ತಾರೀಕಿಗೆ CM ಅವ್ರು ಬರ್ತಾರೆ, ಅವರಿಗೂ ಸಹಿತ ಮನವಿ ಕೊಟ್ಟು ಇದನ್ನು DPR ರೈತರ ಹೊಲವನ್ನು DPR ಮಾಡಬೇಕು, ಜೊತೆಗೆ ನೀರಾವರಿ ಮಾಡುವಂಥ ಕಾರ್ಯ ಬೇಗನೆ ಮಾಡಬೇಕಂತ ಆಗ್ರಹ ಮಾಡ್ತಾ ಇದ್ದೀನಿ.
Okay sir, okay.
ಅಧಿಕಾರಿಗಳ ಕಚೇರಿ ಮುಂದೆ ಕನ್ನೂರು ಭಾಗದ ಎಲ್ಲ ಜನವಸತಿಗಳ ರೈತರ ಒಂದು ಒಕ್ಕೊರಲು ಬೇಡಿಕೆ ಏನೆಂದರೆ, ಇನ್ನು ಒಂದು ತಿಂಗಳು ಕಳೆದರೆ ಏಪ್ರಿಲ್, ಮೇ, ಜೂನ್ 3 ತಿಂಗಳವರೆಗೆ ಕುಡಿಯಲಿಕ್ಕೆ ನೀರು ಸಿಗಲಾರಂಥ ವ್ಯವಸ್ಥೆ ಇದೆ. ಆ ವ್ಯವಸ್ಥೆಯನ್ನು ಏನು ವಿನಂತಿ ಕೊಟ್ಟಿದ್ದೇವೆ, ಇಲ್ಲಿ ಉಸ್ತುವಾರಿ ಸಚಿವರಿದ್ದಾರೆ, ಅದಕ್ಕೆ ಬಂದಂಥ ಶಾಸಕರು ಕೂಡ ಅದಾರೆ, ಅವ್ರು ಮನಸ್ಸು ಮಾಡಬೇಕು ಅಂತೇಳಿ ಸ್ವಲ್ಪ ನಾವು ಏನು ವಿನಂತಿ ಕೊಟ್ಟಿವಿ ಅದು ಕಣ್ತೆರೆದು ನೋಡಿ ವಿಧಾನಸಭೆ ಚರ್ಚೆ ಮಾಡಬೇಕು ನಮ್ಮ ಶಾಸಕರು ಅಂತೇಳಿ ಅವರಲ್ಲಿ ಕಳಕಳಿಯಿಂದ ಬೆನ್ನರಿಸ್ಕೊಳ್ತಾ ಇದ್ದೇವೆ. ಭಾಳ ಜನ ಕಷ್ಟಪಟ್ಟು ಆಗಾಗ ನಾವು ಹಂಗೆ ವಿನಂತಿ ಕೊಡ್ತಾನೆ ಇದ್ದೀವಿ. ಅದ್ರ ಬಗ್ಗೆ ಏನು ಪ್ರಯೋಜನ ಆಗಲಿಲ್ಲ ಅನ್ನುವಂಥ ವಿಚಾರ ಮತ್ತೊಮ್ಮೆ ತಮ್ಮಲ್ಲಿ
ಬರ್ರಿ ಬರ್ರಿ
ಆಮೇಲೆ ಬೈಟ್ ಗಿಟ್ ಕೊಡ್ರಿ, ಇಲ್ಲಿ ಬರ್ರಿ, ಒಗ್ಗಟ್ಟು
ನೆನಪಿಸಿಕೊಂಡು ಈ ವಿನಂತಿಯನ್ನು
ಬರ್ರಿ ಬರ್ರಿ ಬರ್ರಿ.
ಅವ್ರ ತರ್ಪಿ ನಾವು ಮಾತಾಡ್ತೀವಿ.
ಹಾಂ, ಹೇಳ್ರಿ ಹೇಳ್ರಿ.
ಈ ಕರ್ನಾಟಕ ಘನ ಸರ್ಕಾರಕ್ಕೆ ನಾವು ನಾಗಠಾಣ್ ಮೀಸಲು ಮತಕ್ಷೇತ್ರದ ನೀರಾವರಿ ವಂಚಿತ ಪ್ರದೇಶದ ರೈತ ಮುಖಂಡರು ಇವತ್ತಿನ ದಿವಸ ಈ 6ನೇ ತಾರೀಕು ಈ ಕನ್ನೂರ್ ಭಾಗದ ರೈತರು, ಕನ್ನೂರ್, ಮಡಸ್ನಾಳ್, ಮೋನಪ್ಪನದೊಡ್ಡಿ, ದರ್ಗಾ, ಕನ್ನೂರ್ ತಾಂಡ, ಬಾವಿಕೋಡಿ ವಸ್ತಿಯ ರೈತರು ಎಲ್ಲರೂ ಸೇರಿ ಹಾಗೂ ಇಂಚಗೇರಿ, ಜಿಗ್ಡೇಣಿ, ಚಡಚಣ ಭಾಗದ ರೈತರು ಎಲ್ಲರೂ ಸೇರಿ ಒಂದು ಮನವಿಯನ್ನ ಶಾಂತಿಯುತವಾಗಿ ನಮ್ಮ ಈ DK Shivakumar ಸಾಹೇಬರಿಗೆ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಕಳಿಸ್ತಾ ಇದ್ದೀವಿ. ಸಾಹೇಬ್ರ, ಈ ನಮ್ಮ ಪ್ರದೇಶ ನೀರಾವರಿ ವಂಚಿತ ಪ್ರದೇಶ. ಈ ಪ್ರದೇಶಕ್ಕೆ ನೀರಾವರಿ ಇಲ್ಲ, ನೀರೇ ಇಲ್ಲ. ಮಳೆಗಾಲ ಬಿಡ್ರಿ, ಬ್ಯಾಸಗಿ ಕಾಲ್ ಬಿಡ್ರಿ, ಮಳೆಗಾಲದಾಗೂ ಕುಡಿಯಾಕ ನೀರು ಸಿಗಂಗಿಲ್ಲ. ನಮಗೆಲ್ಲ ಜಮೀನು ಮಡ್ಡಿ ಜಮೀನು ಅದಾವ, ಇವು ಸೂರ್ಯನ ಬೆಳಕಿಗೆಲ್ಲ ಬೆಳದಿಂಗಳಕ್ಕ ಒಣಗ್ತಾವ.
ಸೂರ್ಯನ ಬೆಳಕಿಗೆ ಒಣಗು ಅಲ್ಲ, ಬೆಳದಿಂಗಳಕ್ಕೆ ಒಣಗ್ತಾವ ಅಂತ ಈ ಪ್ರದೇಶ ನಮ್ಮ ಕನ್ನೂರು ಭಾಗಕ್ಕೆ ಈ ತಿಡಗುಂದಿ ಶಾಖಾ ಕಾಲುವೆಯಿಂದ 25% ಅಷ್ಟೇ ನೀರಾವರಿ ಆಗ್ಯದ. ಮಾನ್ಯ ಉಸ್ತುವಾರಿ ಸಚಿವರು, ಬೃಹತ್ ನೀರಾವರಿ ಸಚಿವರು ಇದ್ದಾಗ ಅವರು ಆಧುನಿಕ ಭಗೀರಥ ಅನ್ನಿಸ್ಕೊಂಡ್ರು. ಬಿಜಾಪುರ ಜಿಲ್ಲೆ ಸಮಸ್ತ ನೀರಾವರಿಗಾಗಿ ಕೆಲಸ ಮಾಡಿದ್ರು. ಆದ್ರೆ ಏನೋ ಒಂದು ನಮ್ಮ ಭಾಗ ಏನೋ ದುರ್ಭಾಗ್ಯವಶಾತ ನಮ್ಮ ಭಾಗ ನೀರಾವರಿ ವಂಚಿತ ಆಗ್ಯದ. ಅದಕ್ಕೆ ನಾವು ತಮ್ಮ ಮುಖಾಂತರ ಉಸ್ತುವಾರಿ ಸಚಿವರಲ್ಲಿ ವಿನಂತಿ ಮಾಡ್ತೀವಿ. ಮಾನ್ಯ ಸಚಿವರು ಹಾಗೂ ನಮ್ಮ ಭಾಗದ ನಾಗಠಾಣ ಭಾಗದ ಶಾಸಕರು ವಿಠಲ್ ಕಟಕದೊಂಡ ಸಾಹೇಬರು ಈ ನಮ್ಮ ಮತಕ್ಷೇತ್ರದ ಈ ನೀರಾವರಿ ವಂಚಿತ ಪ್ರದೇಶಕ್ಕೆ ಎರಡನೇ ಫೇಸ್ನಲ್ಲಿ ರೇವಣಸಿದ್ದೇಶ್ವರ ಎರಡನೇ ಫೇಸ್ನಲ್ಲಿ ನೀರಾವರಿ ಕಲ್ಪಿಸಬೇಕು. ಇದಕ್ಕೆ ಸರ್ವೆ ಕಾರ್ಯಕ್ಕೆ ಈ ಸಲದ ಸರ್ಕಾರದ ಬಜೆಟ್ನಲ್ಲಿ ಸರ್ವೆ ಕಾರ್ಯಕ್ಕೆ ಅನುದಾನ ಮೀಸಲಿರಿಸಬೇಕು ಹಾಗೂ DPR ಮಾಡಿ ಆ ಟೆಂಡರ್ ಪ್ರಕ್ರಿಯೆಯನ್ನು ಕೂಡ ಇದೇ ಸಲದ ಬಜೆಟ್ನಲ್ಲಿ ಇಟ್ಟು ನೀವು ರೈತರ ಋಣವನ್ನು ತೀರಿಸಬೇಕು. ರೈತರು ತಮಗೆ ಓಟ್ ಹಾಕ್ಯಾರ, ಗೆಲ್ಸ್ಯಾರ, 140 ಸೀಟನ್ನು ತಮಗೆ ಕೊಟ್ಟಾರ, ಈ ಆಸೆ ಇಟ್ಕೊಂಡು ಕೊಟ್ಟಾರ ಸಾಹೇಬ್ರ. ತಾವೆಲ್ಲರೂ ಈ ರೈತರ ಋಣ ತೀರಿಸಿದ್ರ ಈ ನಾಗಠಾಣ ಮೀಸಲು ಮತಕ್ಷೇತ್ರದ ಜನ ನಾವು ಸ್ಪೆಷಲ್ ಆಗಿ MB Patil ಸಾಹೇಬರಿಗೆ ನಾವು ಈ ತಿಡಗುಂದಿ ಶಾಖಾ ಕಾಲುವೆ ಮಾಡಿದ್ದಕ್ಕೆ ಅವರಿಗೆ ನಾವು ಗದ ಕೊಟ್ಟಿವಿ, ಬೆಳ್ಳಿ ಗದ ಕೊಟ್ಟು ಅವ್ರಿಗೆ ಸನ್ಮಾನ ಮಾಡೀವಿ. ಸಾಹೇಬ್ರ, ಈ ಸಲ ನಿಮ್ಗೆ ನಾವು ರೊಕ್ಕನಾಗ ತೂಕ ಮಾಡ್ತೀವಿ, ನಾವು ತಮ್ಮ ತುಲಾಭಾರ ಮಾಡ್ತೀವಿ, ನಮ್ಮ ಭಾಗಕ್ಕೆ ನಾವು ನೀರಾವರಿ ಕೊಟ್ಟಿದ್ದೆ ಆದ್ರೆ ಅಂಥೇಳಿ ತಮ್ಮ ಮುಖಾಂತರ ನಾನು ಹೇಳ್ಬಯಸ್ತೀನಿ.
ಎಲ್ಲರೂ ಕಾಣಿಸ್ಬೇಕು.